ಮೇಲೆ ಆಸೀನರಾಗಿರುವ ಎಲ್ಲ ಸನ್ಮಾನ್ಯರೇ, ಗುರುವೃಂದವೇ, ಪ್ರೀತಿಯ ಮಕ್ಕಳೇ, ಪ್ರತಿ ವರ್ಷ ಫೆಬ್ರವರಿ 28ನೇ ತಾರೀಕನ್ನು ದೇಶದಾದ್ಯಂತ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ, ನಮ್ಮ ದೇಶದ ಮೊದಲ ನೊಬೆಲ್ ಪ್ರಶಸ್ತಿಯನ್ನು ಪಡೆದಂತಹ CV Raman ಅವರು ತಾವು ಕಂಡು ಹಿಡಿದಂತಹ ರಾಮನ್ ಪರಿಣಾಮ ಎಫೆಕ್ಟ್ ಆದಂತಹ ದಿನ, ಅಂದರೆ ಆ ದಿನ ಕಂಡು ಹಿಡಿದಂತಹ ದಿನವನ್ನು ಫೆಬ್ರವರಿ 28, ಆ ದಿನ 26ಕ್ಕೆ ಸಂಪೂರ್ಣಗೊಳ್ಳುತ್ತೆ. 27ನೇ ತಾರೀಕು ಅವರು ಒಂದು ಆರ್ಟಿಕಲನ್ನು ಬರೀತಾರೆ. ಆ ನಂತರದಲ್ಲಿ 28ನೇ ತಾರೀಕನ್ನು ಘೋಷಣೆ ಮಾಡ್ತಾರೆ. ಸೊ ಹಾಗಾಗಿ ಈ ದಿನವನ್ನು ಅವರ ಸಾಧನೆಯ ನೆನಪಿಗಾಗಿ ನಾವು ಇವತ್ತು CV Raman ರವರನ್ನು ನೆನಪು ಮಾಡಿಕೊಳ್ಳುವುದರೊಂದಿಗೆ ಅವರು ಏನು ಕಂಡು ಹಿಡಿದರು ರಾಮನ್ ಎಫೆಕ್ಟ್, ಅದರ ಮೇಲೆ ಇಡೀ ಪ್ರಪಂಚದಾದ್ಯಂತ ಅನೇಕ ವಿಧವಾದಂತಹ ವಿಜ್ಞಾನದ ಸಂಶೋಧನೆಗಳು ನಡೀಲಿಕ್ಕೆ ಸಾಧ್ಯ ಆಯಿತು ಅಂಥೇಳಿ. CV Raman ಅವರು ಇದಿಷ್ಟಕ್ಕೆ ಸೀಮಿತ ಆಗಲಿಲ್ಲ. ಅಂದರೆ ಸಮುದ್ರದ ಬಣ್ಣ ನೀಲಿ ಏಕೆ ಇದೆ ಅನ್ನೋದನ್ನು ಕಂಡು ಹಿಡಿದಂತಹ ಒಂದು ಅನುಭವದಲ್ಲಿ ದೇಶೀಯ ವಸ್ತುಗಳನ್ನೇ ಬಳಸ್ಕೊಂಡು ಕೇವಲ 150 ರೂಪಾಯಿಯ ಸಾಮಾನುಗಳನ್ನು ಬಳಸಿಕೊಂಡು ಕಂಡುಹಿಡಿದಂತಹ ಒಂದು ವಿಜ್ಞಾನ ಸಂಶೋಧನೆ ಇದು. ಎಲ್ಲರೂ ಸಹ ನೊಬೆಲ್ ಪಾರಿತೋಷಕಕ್ಕೆ ಕರೆ ಬಂದ ಮೇಲೆ ಆಗ ರಿಸರ್ವೇಷನ್ ಮಾಡಿಸ್ತಾಯಿದ್ರು ಹಡಗುಗಳಿಗೆ. ಆದರೆ CV Raman ಹಾಗೆ ಮಾಡಲಿಲ್ಲ. ಯಾವಾಗ ಇದನ್ನು ಪ್ರಚಾರ ಪಡಿಸಿದ್ರೋ ಆ ದಿನವೇ ಅವರು ನೊಬೆಲ್ ಪಾರಿತೋಷಕ ನನಗೆ ಬಂದೇ ಬರ್ತದೆ ಈ ವರ್ಷ ಅಂಥೇಳಿ ತಾವೇ ತೀರ್ಮಾನ ಮಾಡಿಕೊಂಡಿದ್ರು. ಅಂದರೆ ಅಷ್ಟು ಪರ್ಫೆಕ್ಟ್ನೆಸ್ ಇದೆ ಅಂತ ಹೇಳಿಬಿಟ್ಟು. ಹಾಗಾಗಿ ಆ ದಿನವೇ ಅವರು ಹಡಗಿಗೆ ರಿಸರ್ವೇಷನ್ ಮಾಡಿಸ್ತಾರೆ ನೊಬೆಲ್ ಪ್ರಶಸ್ತಿಯನ್ನು ತಗೊಳ್ಳಿಕ್ಕೆ. ಅಂದರೆ ಅವರ ಮುಂದಾಲೋಚನೆ ಮತ್ತು ಮಾಡುವಂತಹ ಕಾರ್ಯದಲ್ಲಿ ಇದ್ದಂತಹ ಶ್ರದ್ಧೆ, ಇದನ್ನು ನಾವು ಗುರುತಿಸಬೇಕಾಗತ್ತೆ. CV Raman ಅವರು ಕೇವಲ ಇದೊಂದನ್ನೇ ಮಾತ್ರ ಮಾಡಲಿಲ್ಲ. ಅವರ ಜೀವನದಲ್ಲಿ ಏನೇನೆಲ್ಲ ಕಾಣ್ತಾ ಇದೆ ಅಂದರೆ ಒಂದು ಚಿಟ್ಟೆ ಇರ್ಬೋದು, ಅದರ ಬಣ್ಣಗಳು ಯಾಕೆ ಇಷ್ಟು ವಿಧ ವಿಧವಾಗಿವೆ ಈ ಥರದ್ದು, ಆಮೇಲೆ ವಜ್ರ, ಹವಳ, ಸಂಗೀತ ವಾದ್ಯಗಳು, ಈ ಥರ ಎಲ್ಲವನ್ನು, ಒಂದು ಕಪ್ಪೆ ಚಿಪ್ಪು, ಅದರ ಮುಖ್ಯ ಉದ್ದೇಶ ಏನು ಈ ಥರ ಆಗಲಿಕ್ಕೆ, ಇದೆಲ್ಲವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿದಂತಹ ನಮ್ಮ ದೇಶದ ಶ್ರೇಷ್ಠ ವಿಜ್ಞಾನಿ. ಈ ಮೂಲಕವಾಗಿ ಸಸ್ಯಗಳಿಗೆ ಸಂಬಂಧಿಸಿದ್ದಿರ್ಬೋದು ಅಥವಾ ನಿರ್ಜೀವ ವಸ್ತುಗಳಿಗೆ ಸಂಬಂಧಪಟ್ಟಂತಹ ವಿಷಯಗಳಿರ್ಬೋದು, ಇದೆಲ್ಲವನ್ನೂ ಕೂಡ ಅಚ್ಚುಕಟ್ಟಾಗಿ ತನ್ನ ವಿದ್ಯಾರ್ಥಿಗಳಿಗೆ ತಿಳಿಸುವಲ್ಲಿಯೂ ಕೂಡ ಹೆಚ್ಚಿನ ಶ್ರಮ ವಹಿಸಿದಂಥವರು. ಅವರ ಜೊತೆಯಲ್ಲಿ ಯಾರ್ಯಾರು ಕೆಲಸ ಮಾಡಿದರು, ಸ್ಟೂಡೆಂಟ್ ಇರ್ಬೋದು ಅಥವಾ ಅವರ ಜೊತೆಗಾರರಿರ್ಬೋದು, ಸಹವರ್ತಿಗಳಾಗಿರ್ಬೋದು, ಅವರೆಲ್ಲರಿಗೂ ಸಹ ಒಂದು ಪ್ರೇರಣೆಯನ್ನು ಅಂದರೆ ಸರ್ CV Raman ಅವರು. ಇದುವರೆಗೆ ಮತ್ತೆ ನಮಗೆ ಸೈನ್ಸಲ್ಲಿ ಬೇರೆ ಬೇರೆದರಲ್ಲಿ ನೊಬೆಲ್ ಪಾರಿತೋಷಕ ಬಂದಿದೆ, ಆದರೆ ಸೈನ್ಸಲ್ಲಿ ಇದುವರೆಗೆ ನಮಗೆ ಬರಲಿಲ್ಲ. ಆದರೆ ಈ ಜವಾಬ್ದಾರಿಯನ್ನು ನೀವು ಮಕ್ಕಳು ತಗೊಳ್ಬೇಕು ಅಂತ ಹೇಳಿ, ಅಂದರೆ ಯಾವುದನ್ನು ನಾವು ನೋಡ್ತೀವಿ, ಬರೀ ನೋಡೋದಲ್ಲ, ವೀಕ್ಷಣೆ ಮಾಡಬೇಕು, ಅದರಲ್ಲಿ ವಿಶ್ಲೇಷಣೆ ಮಾಡಬೇಕು. ಆ ನಂತರದಲ್ಲಿ ಇದು ಯಾಕೆ ಹೀಗೆ ಏನಾಗ್ತಾ ಇದೆ ಈ ಪ್ರಕೃತಿಯಲ್ಲಿ ಅನ್ನೋದನ್ನು ಅರ್ಥ ಮಾಡಿಕೊಂಡು ಸಂಶೋಧನೆ ಮಾಡಿದರೆ ಮಾತ್ರ ಯಶಸ್ಸು ಸಿಗುತ್ತೆ ಅನ್ನೋದನ್ನು ಅವರು 1930ರಲ್ಲೇ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಹೀಗಾಗಿ ಒಂದು ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ವಿಷಯಗಳಲ್ಲಿಯೂ ಗಹನವಾದ ಯೋಚನೆ ಇತ್ತು. ಹಾಗೆ ಭಾರತದ ಆರ್ಥಿಕ ಸ್ಥಿತಿಯನ್ನು ನಾವು ನೋಡಬೇಕು, ಅದು ಸಹ ಸ್ವಾವಲಂಬವಾಗಿ ಬದುಕಬೇಕು ಅನ್ನೋದನ್ನು ಕೂಡ ಯೋಚನೆ ಮಾಡಿದಂತಹ ಮಹಾನ್ ವಿಜ್ಞಾನಿ ಅಂತ ಹೇಳಿದರೆ ಸರ್ CV Raman ಅವರು. ಜೊತೆ ಜೊತೆಯಲ್ಲಿ ನಮ್ಮ ದೇಶ ಸ್ವಾಭಿಮಾನದಿಂದ ಬದುಕಬೇಕು. ಎಲ್ಲರೂ ಸಹ ನೊಬೆಲ್ ಪಾರಿತೋಷಕ ಬಂದಿದೆ, ಖುಷಿಯಾಗಿ ತಗೊಳ್ತೀವಿ, ಅದೆಲ್ಲ ನಿಜಾನೇ. ಆದರೆ ಒಬ್ಬರು ಪಕ್ಕದಲ್ಲಿ ಕೂತಂಥ ವಿಜ್ಞಾನಿ ಕೇಳ್ತಾರೆ, ನಿಮಗೆ ತುಂಬ ಸಂತೋಷ ಆಗಿರಬಹುದಲ್ಲ ಅಂಥೇಳಿ. ಆದರೆ ಅವರು ಹೇಳಲಿಲ್ಲ.